ಇಲ್ಲ ಇಲ್ಲ, ಆ ಥರ ಎಲ್ಲ ಲ್ಯಾಂಗ್ವೇಜ್ಗಳು ಅಲ್ಲಿ ಬಳ್ಸಕ್ಕೆ ಬಿಡಲ್ಲ ಬಿಡಿ.
ಇವತ್ತಿನ ಪ್ರೋ
ಆ ಥರ ಎಲ್ಲ ರೆಸ್ಪೆಕ್ಟ್ ಇಲ್ಲ ಅಂದರೆ ಅಲ್ಲೇ ಅಂದನೇ ಕಳಿಸ್ಬಿಡ್ತಾರೆ ಆಚೆಗೆ.
ವ್ಯಕ್ತಿ ಒಳ್ಳೆಯವರೇ ಆ್ಯಕ್ಚುಲಿ, gilli nata ಒಳ್ಳೆಯವರೇ. ಬಟ್ ಅದು ಆ ಟೈಮ್ ಸಿಚುವೇಶನ್ ಹೇಗಿತ್ತೋ ಗೊತ್ತಿಲ್ಲ.
ಈಗ ಹೊಸ ಹೊಸ ಮುಖಗಳು ಎಲ್ಲ.
ಈಗ ಮಲ್ಲಮ್ಮ ಅವರು ಹಾ ಹೌದು,
ಮಲ್ಲಮ್ಮ ಅವರು ಬಂದಿದಾರಲ್ಲ, ಅವರು
ಮಲ್ಲಮ್ಮವರ ಅವ್ರ ಏಜಿಗೆ ಅವ್ರ ಎನರ್ಜಿಗೆ ಚೆನ್ನಾಗಿ ಆಡ್ತಿದ್ದಾರೆ, ನೋಡೋಣ.
ಇನ್ನೋಸೆಂಟ್ ಇನ್ನೋಸೆಂಟ್ ವುಮೆನ್ ಅವರು.
ಮುಂದೆ ಹೋಗ್ತಾ ಹೋಗ್ತಾ ಆಟ ಆಡ್ತಾರಂತೀರ?
ಬಟ್ ರೂಲ್ಸ್ ಎಲ್ಲ ಗೊತ್ತಿಲ್ಲ ಅಲ್ಲ ಅವ್ರಿಗೆ, ರೂಲ್ಸ್ ಎಲ್ಲ ಗೊತ್ತಿಲ್ಲ ಅಲ್ವಾ?
ನೋಡ್ಬೇಕಲ್ವಾ, ನೋಡಬೇಕು. ಪಾಪ ಅವ್ರ ಭಾಷೆಗೋ ಇಲ್ಲಿರೋ ಭಾಷೆಗೋ ಅರ್ಥ ಆಗಲ್ಲ.
ಅದನ್ನ ಸ್ವಲ್ಪ ಗೈಡೆನ್ಸ್ ಕೊಡ್ಬೇಕು ಅವ್ರಿಗೆ. ಒಂದ್ ವೀಕ್ ಮಲ್ಲಮ್ಮ ಅವರಿಗೆ ಗೈಡೆನ್ಸ್ ಕೊಡ್ಬೇಕು ಸ್ವಲ್ಪ ಅದ್ರ ಬಗ್ಗೆ.
ನೋಡೋಣ.
ಹ್ಮ್
ಬಟ್ ಅವ್ರನ್ನ ಯಾಕೆ ಹಾಕ್ಕೊಂಡಿದ್ದಾರೆ ಅಂದರೆ ಅವ್ರ ಎನರ್ಜಿಗೆ ಈಗಿನ ಕಾಲದಲ್ಲಿ ಇರೋದಕ್ಕೆ ಕಂಪೇರ್ ಮಾಡ್ತಾರೆ ಅಷ್ಟೇ. ಬಟ್ ಅವ್ರು ಆಡೋ ಈ ರೀತಿ ನೋಡ್ಬೇಕು ಹೋಗ್ತಾ ಹೋಗ್ತಾ. ಒಂದೇ ದಿನದಲ್ಲಿ ಯಾರನ್ನೋ ಡಿಸೈಡ್ ಮಾಡೋದು ಬೇಡ.
ಇನ್ನೋಸೆನ್ಸ್ ಜಾಸ್ತಿ ಇದೆ ಪಾಪ ಅವರು.
ಈಗ gilli nata ಮತ್ತು ashwini gowda ಅವರು ಜಗಳ ಆಡ್ತಾ ಇದ್ದಾರೆ. gilli nata ಅವ್ರನ್ನ ಗೊತ್ತಾ ನಿಮ್ಗೆ? gilli nata ಅಂದ್ರೆ, ಯಾಕಂದ್ರೆ ashwini gowda ಅವರಿಗೆ ಹೋಗೇ ಬಾರೆ ಅಂತೇಳಿ ಕರೀತಾ ಇದ್ದಾರೆ, ಅದು ಸರಿನಾ ತಪ್ಪಂತ ಇವತ್ತಿನ ಪ್ರೋ
ಹಾಂ ಹೌದಾ? ಇಲ್ಲ ಇಲ್ಲ, ಆ ಥರ ಎಲ್ಲ ಲ್ಯಾಂಗ್ವೇಜ್ಗಳು ಅಲ್ಲಿ ಬಳ್ಸಕ್ಕೆ ಬಿಡಲ್ಲ ಬಿಡಿ.
ಎಸ್ ಕರೆದಿದ್ದಾರೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತೇಳಿ ಅವರು ಅಶ್ವಿನಿ ಅವರು ಅಂದ್ರೆ ಇವರು ಇಲ್ಲ ಹೋಗೇ ಬಾರೆ ಅಂತ ಕರಿತೀನಿ ಅಂತೇಳಿ.
ಅಲ್ಲಲ್ಲ. ಹೌದಾ? ಹಾಂ ಹಾಂ ಇಲ್ಲ ಇಲ್ಲ, ಆ ಥರ ಎಲ್ಲ ರೆಸ್ಪೆಕ್ಟ್ ಇಲ್ಲ ಅಂದರೆ ಅಲ್ಲೇ ಅಂದನೇ ಕಳಿಸ್ಬಿಡ್ತಾರೆ ಆಚೆಗೆ. ಆ ಥರನೂ ಬಿಡಲ್ಲ ಅವರು.
ಇದು ಸರಿ ಅಂತೀರಾ ತಪ್ಪಂತೀರಾ?
ತಪ್ಪೇ. ಯಾಕೆ ಯಾರು ಯಾರೇ ಆದರೂ ದೊಡ್ಡವರಾಗಲಿ ಚಿಕ್ಕವರಾಗಲಿ ರೆಸ್ಪೆಕ್ಟ್ ಕೊಡೋದು. ಯಾಕೆ ಅದನ್ನ ಹೇಳ್ಕೊಡ್ತಾರೆ? Respect is main.
ಯಾಕಂದ್ರೆ ಈಗ ಶೋಗಳಲ್ಲಿ ಕಾಣಿಸ್ಕೊಂಡಾಗ, ಹೊರಗಡೆ ಕಾಣಿಸ್ಕೊಂಡಾಗ ಎಷ್ಟು ಸೆಲೆಬ್ರಿಟಿಯಾಗಿ ಇರ್ತಾರೆ, ಬಿಗ್ ಬಾಸ್ ಹೋದ ತಕ್ಷಣ ಹಂಗೆ ಯಾಕೆ ಚೇಂಜ್ ಆಗ್ತಾರೆ?
ಹೌದು, ಆ ಚೇಂಜಸ್ ಆಗ್ತಾರೆ ಏನೋ ಅವ್ರಿಗೆ ಅದು ಆ ಥರ ಮಾಡಿದ್ರೇನೋ ಅವ್ರಿಗೇನು ಗೌರವ ಸಿಗುತ್ತೇನೋ ಗೊತ್ತಿಲ್ಲ, ಆ ಥರ ಮಾಡ್ತಾರೆ.
ಆ ಅಟ್ಮಾಸ್ಫಿಯರ್ ಅವರನ್ನು ಚೇಂಜ್ ಮಾಡುತ್ತೇನೋ ಮೋಸ್ಟ್ಲಿ. ಅವರನ್ನು ಚೇಂಜ್ ಮಾಡಿಸ್ತಾ ಇದೆ ಅಲ್ಲಿ.
ನೋಡೋಣ. ನೀವು ಯಾವ ಯಾವ ಚಾನಲ್ ಅವರು?
ಆಕ್ಚುಲಿ ವ್ಯಕ್ತಿತ್ವದ ಗೇಮ್ ಅಲ್ವಾ ಅದು? ವ್ಯಕ್ತಿತ್ವದ ಗೇಮ್ ಆಗಿರೋದಕ್ಕಿಂತ ಅವರಲ್ಲಿ ಒಳಗೆ ಇದು ಅವ್ರದ್ದು ಏನಿದೆ ಕ್ವಾಲಿಟಿ ಏನಿದೆ, ಅವ್ರ ಪರ್ಸನಾಲಿಟಿ
ಹ್ಞೂ
ಅವರ ರಿಯಾಲಿಟಿ ಮುಖವಾಡ ಕಳಿಸ್ತಾ ಇದ್ದಾರೆ ಅಂತ.
ಏನಿದೆ ಈಚೆ ಬೀಳುತ್ತೆ ಅಷ್ಟೇ.
ಹಾಂ ಹಾಂ
ಅವ್ರು ಎಲ್ಲಿ ಏನು ಕ್ಯಾಮ್ರಾಸ್ ಇರಲ್ಲ, ಅಬ್ಸರ್ವೇಷನ್ ಯಾರು ಮಾಡಲ್ಲ ಅಂತ ಅವ್ರ ಥಿಂಕಿಂಗ್ ಇರುತ್ತೆ. ಬಟ್ ಎಲ್ಲ ಕಡೆನೂ ಕ್ಯಾಮ್ರಾಸ್ ಅಬ್ಸರ್ವ್ ಮಾಡೋದ್ರಿಂದ ಅವ್ರ ಕ್ಯಾರೆಕ್ಟರ್ ಏನಿದೆ ಅದು ಈಚೆ ಬರುತ್ತೆ ಅಷ್ಟೇ,
ಅವ್ರ ರಿಯಾಲಿಟಿ ಹೊರಗೆ ಬರುತ್ತೆ ಅಂತ ಹೇಳಿ.
ಹೊರಗೆ ಬರುತ್ತೆ ಅಷ್ಟೇ.
ಓಕೆ, gilli nata ಅವರು gilli nata ಅವರು ಆ ರೀತಿ ಮಾತಾಡಿದ್ದು ತಪ್ಪಂತೀರಾ?
ತಪ್ಪು, ಬಟ್ ನಾವು ಕರೆಕ್ಟಾಗಿ ಫುಲ್ ನೋಡಿಲ್ಲ, ಅದನ್ನ ಜಡ್ಜ್ಮೆಂಟ್ ಮಾಡ್ಕೊಡಕ್ಕಾಗಲ್ಲ.
ಹಾಂ,
ಅದೇ ಆ್ಯಕ್ಚುಲಿ ನಿನ್ನೆಯಿಂದ ಸ್ಟಾರ್ಟ್ ಅಲ್ವಾ, ಅವ್ರು ಯಾವ ಥರ ಅಂದರೆ ನಾವು ಎಂಡಿಂಗ್ವರೆಗೂ ನೋಡಲಿಲ್ಲ ನಿನ್ನೆ, ಆ್ಯಕ್ಚುಲಿ ಗೊತ್ತಾಗಿಲ್ಲ ಅದು.
ಇವತ್ತಿನ ಪ್ರೋಮೋದಲ್ಲಿ ಹಾಕಿದ್ದಾರೆ.
ಆ ಪ್ರೋಮೋನು ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ. ಬಟ್ ಅವು ವ್ಯಕ್ತಿ ಒಳ್ಳೆಯವರೇ ಆ್ಯಕ್ಚುಲಿ, gilli nata ಒಳ್ಳೆಯವರೇ. ಬಟ್ ಅದು ಆ ಟೈಮ್ ಸಿಚುವೇಶನ್ ಹೇಗಿತ್ತೋ ಗೊತ್ತಿಲ್ಲ, ನಾವು ನೋಡಿಲ್ಲ ಆ್ಯಕ್ಚುಲಿ ಅದ್ರ ಬಗ್ಗೆ. ಸ್ವಲ್ಪ ಒಂದು ವೀಕ್ ಕಾಯಬೇಕು ಅದು ಏನು ಅಂತ ಹೇಳೋದಕ್ಕೆ ಅವ್ರ ಬಗ್ಗೆ.
ಓಕೆ,
ಈಗ ನಿಮ್ಮ ಪ್ರಕಾರ ಮಲ್ಲಮ್ಮ ಗೆಲ್ಬೋದಂತ?
ಗೆಲ್ಲೋದನ್ನ ಇವಾಗ ಏನು ಹೇಳ ಇಲ್ಲ ಇಲ್ಲ ಆಗಲ್ಲ ಪಾಪ.
ಈಗಲೇ ಹೇಳೋದು ತಪ್ಪು ರೀ. ಎಲ್ಲರೂ ಒಂದೊಂದು ಆಕಾಶದಿಂದ ಬರ್ತಿರ್ತಾರೆ, ಅಲ್ಲೋ ಅವ್ರದ್ದು ಅವರಲ್ಲೋ ಏನೋ ಒಂದು ಇರುತ್ತೆ ಪಾಪ.
ಯಾಕೆಂದ್ರೆ ಫಿಸಿಕಲಿ ಫಿಟ್ ಇಲ್ಲ ಅವರು. ಆ್ಯಕ್ಚುಲಿ ಮೆಂಟಲಿ ಫಿಸಿಕಲಿ ಎರಡೂ ಬೇಕು. ಫಿಸಿಕಲಿ ಫಿಟ್ ಇಲ್ಲ ಅವರು.
ನೋಡೋಣ, ಎಲ್ಲರೂ ಈಗಲೇ ಗೆಲ್ಲಿ ಅಂತಾನೆ ನಾವು ಆಶಿಸ್ತೀವಿ. ಎಲ್ಲರೂ ಗೆಲ್ಬೇಕಲ್ವ, ಯಾರೋ ಒಬ್ರಿಗೆ ಟ್ರೋಫಿ ಅಲ್ವಾ? ನೋಡೋಣ.
sudeep ಸರ್ ಹೇರ್ ಸ್ಟೈಲ್ ಹೆಂಗೆ?
ಹಾಂ ಹಾಂ ಡಿಫ್ರೆಂಟ್ ಆಗಿದೆ.
sudeep ಸರ್ ಹೇರ್ ಸ್ಟೈಲ್ ಹೆಂಗಿದೆ?
ಅವರ ಟ್ವೆಲ್ ವೀಕದು ಬಂದಿದೆಯಲ್ಲ, ಅದಕ್ಕಾಗಿ ಡಿಫ್ರೆಂಟಾಗಿ ಬಂದಿದ್ದಾರೆ. ಈಗ ಕನ್ಸ್ಟೆ ಕಂಟೆಂಟಿಂದ ಬಟ್ ಅರಮನೆ ಮಾಡಿದಾರಲ್ಲ, ಅದೇ ಮೇಯ್ನು. ಅಲ್ಲಿ ಮಾಡಿರೋದು ಅರಮನೆ ಅಷ್ಟು ಖರ್ಚು ಮಾಡಿ ಮಾಡಿದ್ದಾರೆ, ಅದೇ ಮೇಯ್ನ್ ಇರೋದು.
Bigg Boss house
ಚೆನ್ನಾಗಿದೆ ಅಂತೀರಾ ಬಿಗ್ ಬಾಸ್ ಮನೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟು ಸೀಸನ್ಗಿಂತ ಈಗ ತುಂಬ ಚೆನ್ನಾಗಿದೆ.
ಆಕ್ಚುಲಿ ಅಟ್ಮಾಸ್ಫಿಯರ್ಗೆ ತಕ್ಕಂಗೆ ಅಲ್ಲಿ ಕ್ಯಾಂಡಿಡೇಟು ಅದೇ ತರ ಮೆಂಟಲಿ ಪ್ರಿಪೇರ್ ಆಗಬೇಕು. ಆ್ಯಕ್ಚುಲಿ ಆ ಹೇಗೆ ಪ್ರಿಪೇರ್ ಮಾಡಿದ್ದಾರೆ ಅಂದರೆ ಅವ್ರ ಮೈಂಡ್ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಆ ಥರ ಕ್ವಾಲಿಟಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ.
Yes,
ಆ ಕ್ವಾಲಿಟಿನ ಇವ್ರು ಯೂಸ್ ಮಾಡ್ಕೋಬೇಕಷ್ಟೆ. <laughs> Okay madam.
thank you.